Hi friends, welcome to Rajini Express. ನಾನು ರಜನಿ. ಎಲ್ಲರೂ ಕಾಯ್ತಾ ಇದ್ರಿ ಡೆವಿಲ್ ಅಪ್ಡೇಟ್ ಬೇಕು ಅಂತ. ಅಫಿಷಿಯಲ್ ಆಗಿ ಮೂವಿ ಟೀಮ್ ಅವರೇ ಕೊಟ್ಬಿಟ್ಟಿದ್ದಾರೆ. ಹೌದು, ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ಬ್ಯಾಕ್ಗ್ರೌಂಡ್ ಗ್ರೀನ್ ಕಲರ್, ಡೆವಿಲ್ ಅನ್ನೋದು ಗೋಲ್ಡಲ್ಲಿ ಬರೆದಿದ್ದಾರೆ. ಕಿಂಗ್ ಕಿರೀಟ ಬೇರೆ ಹಾಕಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಬೇರೆ ಬರೆದಿದ್ದಾರೆ. ಸರಿಗಮಪ ಬೇರೆ ಹಾಕಿದ್ದಾರೆ. ಮ್ಯೂಸಿಕ್ ರೈಟ್ಸ್ ಅವ್ರಿಗೋಯ್ತಾ ಅಂತ ಯೋಚನೆ ಬರ್ತಾ ಇದೆ. ಆ್ಯಕ್ಚುಲಿ ಏನು ಹೇಳ್ತಿದ್ದಾರೆ ಅಂದರೆ, ಹದಿನೈದನೇ ತಾರೀಕು ಕರೆಕ್ಟಾಗಿ ಹನ್ನೊಂದು ಐವತ್ತೊಂಬತ್ತಕ್ಕೆ, ಅಂದರೆ ಮಿಡ್ ನೈಟ್ ಹನ್ನೆರಡು ಗಂಟೆಗೆ, ಹದಿನಾರನೇ ತಾರೀಕು ಅವ್ರ ಬರ್ಡೇ ಅಲ್ಲ. ಸೊ ಡೆವಿಲ್ ಮೂವಿದು ಫಸ್ಟ್ ಲುಕ್ ಟೀಸರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೆ ಪ್ರತಿ ವಿಡಿಯೋಲು, ಫೋಟೋ ಅಲ್ಲ ಟೀಸರೇ ಬಿಡ್ತಾರೆ, ಫಸ್ಟ್ ಲುಕ್ ಟೀಸರೇ ಬಿಡ್ತಾರೆ ಅಂತ. ಯಾರೋ ಹೇಳ್ತಾಯಿದ್ರು ದರ್ಶನ್ ಅವರು ತುಂಬ ಸ್ಟೈಲಿಶ್ ಆಗಿ, ತುಂಬ ಯಂಗ್ ಆಗಿ, ತುಂಬ ರಿಚ್ ಆಗಿ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಕೇಳ್ಪಟ್ಟೆ ಅಪ್ಪ. ಇದಂತೂ ಸುಳ್ಳಲ್ಲ, because ಕಣ್ಣಲ್ಲಿ ನೋಡಿರೋರು ಹೇಳಿದ್ದು. ಹಾಗಾಗಿ ಆಮೇಲೆ ಆಡಿಯೋ ರೈಟ್ಸ್ ಮೇ ಬಿ ಸರಿಗಮ ಆಗೋಗಿದೆಯಾ ಗೊತ್ತಿಲ್ಲ. ಸರಿಗಮ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಯೋಚನೆನೇ ಮಾಡೋಂಗಿಲ್ಲ, ಎಲ್ಲೋ ಒಂದು ಕಡೆ ನಿಮಗೆ ಸಿಕ್ಬಿಡುತ್ತೆ ಅವತ್ತು ಅಪ್ಲೋಡ್ ಆಗ್ತಾ ಇದ್ದಂಗೆ. ಸೊ ಅಷ್ಟು ಖುಷಿ ಆಗ್ತಾಯಿದೆ ಅವ್ರ ಬರ್ಡೇ ದಿನ ಅವ್ರ ಫಸ್ಟ್ ಲುಕ್ ನೋಡ್ತಾ ಇದ್ದೀರಾ. I hope ನಿಮಗಂತೂ ಡಿಸಪಾಯಿಂಟ್ ಮಾಡಲ್ಲ, ಫುಲ್ಲು ಫುಲ್ ಮಜಾ ಮಾಡ್ತೀರಾ ಅಷ್ಟಂತೂ ಹೇಳ್ಬೋದು. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.